ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ರೆ? ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಮೆಹಂದಿ ವ್ಲಾಗ್ ಆಗಿರುತ್ತೆ. ಇವತ್ತು ನಂಗೆ ಆರ್ಡರ್ ಇದ್ದಿದ್ದು ಕೊಟ್ಟೂರಲ್ಲೇ, ಹಾಗಾಗಿ ಸಂಜೆ ಬರಲಿಕ್ಕೆ ಹೇಳಿದರು. ಹಾಗಾಗಿ ಮೆಹಂದಿ ಕೋನ್ಗಳನ್ನೆಲ್ಲ ರೆಡಿ ಮಾಡಿಕೊಂಡು ಒಂದು ಬ್ಯಾಗ್ ಹಾಕೋತಿದ್ದೀನಿ, ಮತ್ತು ಎಲ್ಲೂ ಮಿಸ್ ಆಗಬಾರ್ದು ಅಂತ ಹೇಳಿಬಿಟ್ಟು ಬ್ಯಾಗಲ್ಲಿ ಏನೇನು ಬೇಕೋ ಎಲ್ಲದನ್ನು ತೊಗೊಂಡು ಬ್ಯಾಗ್ ಜಿಪ್ ಹಾಕ್ಕೊಂಡು ಹೊರಟಿದ್ದಾಯಿತು. ಸೊ ಇನ್ನು ಅಭಿಯವರು ಬಂದಿರಲಿಲ್ಲ, ಹಾಗಾಗಿ ನಾನೇ ಡೋರ್ ಲಾಕ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೆ. ಸೊ ಸ್ವಲ್ಪ ಕತ್ಲಾಗಿತ್ತು, ಆದ್ರೂ ಹೋಗಲೇಬೇಕಲ್ವ. ಸೊ ಹಾಗಾಗಿ ನನ್ನ ಫ್ರೆಂಡನ್ಗೆ ಡ್ರಾಪ್ ಮಾಡು ಅಂತ ಹೇಳಿಬಿಟ್ಟು ಅವಳನ್ನು ಕರ್ಕೊಂಡು ಹೊರಟಿದ್ದೆ. ಸೊ ಇವತ್ತು ಒಂದು ಮೆಹಂದಿ ಇತ್ತು, ಅವರು ಸಿಂಪಲ್ಲಾಗಿ ಹಾಕ್ರಿ ಅಂತ ಹೇಳಿದರು ನನಗೆ. ಹಾಗಾಗಿ ಓಕೆ ಅಂತ ಹೇಳಿಬಿಟ್ಟು ದೇವರಿಗೆ ಕೈ ಮುಗಿದು ಹೊರಟೆ. ಸೊ ಅವಳ ಜೊತೆ ಹೋಗಬೇಕಾದ್ರೆ ಎಷ್ಟೊತ್ತಾಗುತ್ತೋ ಬರೋದು ಅಂತ ಅಂದ್ಕೊಂಡು ಹೋಗಿ ಬೇಗ ಬರ್ಬೋದು ಅಂತ ಎಲ್ಲ ಅಂದ್ಕೊಂಡು ಹೊರಟೆ. ಹೋದಾದಮೇಲೆ ಕ್ಲೈಂಟ್ ಕೂಡ ಬಂದರು, ಅವರಿಗೂ ಮೆಹಂದಿ ಹಾಕಕ್ಕೆ ಶುರು ಮಾಡಿದೆ. ಈ ಥರ ಒಂದು ಡಿಸೈನ್ ಹಾಕಿ ಅಂತ ಹೇಳಿದ್ರು. ಓಕೆ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದೆ. ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ಅವ್ರು ನೇಮಿಂಗ್ ಸೆರೆಮನಿಗೆ ಅಂತ ಹೇಳಿದ್ರು. ಸೊ ಈ ಥರ ಅವ್ರ ಹತ್ರನೂ ಕೂಡ ಡಿಸ್ಕಸ್ ಮಾಡಿಕೊಂಡು ಈ ಒಂದು ಡಿಸೈನ್ನ ಹಾಕಿದೆ. ಇನ್ನು ಆ ಅಕ್ಕ ಹಾಕಿಸ್ಕೋತಿದಾರಲ್ವ ಮೆಹಂದಿನ, ಅವರು ಕೂಡ ಮೆಹಂದಿನ ಕಲ್ತಿದ್ದಾರಂತೆ. ಹಾಗಾಗಿ ಅವ್ರ ಜೊತೆ ಕೆಲವೊಂದು ಟಿಪ್ಸ್ನ ಕೂಡ ಹೇಳಿಸ್ಕೊಂಡೆ. ತುಂಬ ಚೆನ್ನಾಗಿ ಹೇಳ್ಕೊಟ್ರು ಅವರು. ಅವರ ಒಂದು ಪಾಸಿಟಿವ್ನೆಸ್ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅವ್ರು ಹೇಳ್ಕೊಟ್ಮೇಲೆ ನಾನು ಕೂಡ ಹಾಕಿದೆ. ಫೈನಲಾಗಿ ಈ ಥರ ಇತ್ತು. ಇನ್ನು ಬ್ಯಾಕ್ ಹ್ಯಾಂಡ್ಗೆ ಇದೇ ಡಿಸೈನೇ ಬೇಕು ಅಂತ ಕೇಳಿದ್ರು. ಸೊ ನಾನು ಆಲ್ರೆಡಿ ಈ ಥರದ್ದೊಂದು ಹಾಕಿದ್ದೀನಿ, ನೋಡಿರ್ತೀರ ಅನಿಸುತ್ತೆ. ಸೊ ಇನ್ನು ಈ ಡಿಸೈನ್ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ಹೇಳಿ. ಅವರು ತುಂಬ ಖುಷಿಯಾಗಿಬಿಟ್ರು. ನನಗೆ ಕೊಟ್ಟರಲ್ಲಿ ಇಷ್ಟು ನೀಟಾಗಿ ಹಾಕ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಈ ಒಂದು ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಒಂದು ಮೆಹಂದಿಯಿಂದ ಅಂಥೇಳಿ. ಆಮೇಲೆ ಇನ್ನೊಬ್ರು ಅಕ್ಕ ಇದ್ದರು, ಅವ್ರಿಗೂ ಕೂಡ ಈ ಒಂದು ಮೆಹಂದಿನ ಹಾಕಿದೆ. ಇವರು UKಯಿಂದ ಬಂದಿದ್ದಾರೆ. ಸೊ ಅವರಿಗೂ ಕೂಡ ಖುಷಿ ಆಯಿತು ಈ ಒಂದು ಮೆಹಂದಿ ಹಾಕಿದ್ದಕ್ಕೆ. ಸೊ ಟೈಮ್ ಆಗಿಬಿಟ್ಟಿತ್ತು, ಬೇಗ ಬೇಗನೆ ಹಾಕಿ ನಾನು ಕೂಡ ಮನೆಗೆ ಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ, ಮತ್ತೆ ಸಿಗ್ತೀನಿ ನಾಳೆ. Thank you, take care.